ಭದ್ರಾವತಿ ನಗರದ ಜನ್ನಾಪುರದಲ್ಲಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನೆಯು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಸ್ಥಳೀಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ, ಹೊರವಲಯ ಬೊಮ್ಮನಕಟ್ಟೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠವಲ್ಲದೆ ಜಿಲ್ಲೆಯ ಬೇರೆ ಬೇರೆ ಸ್ಥಳದಲ್ಲಿರುವ ಶ್ರೀ ರಾಯರ ಮಠದಲ್ಲಿಯೂ ಶ್ರೀ ಸ್ವಾಮಿಗಳ ಆರಾಧನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಪುನೀತರಾದರು. ಬೆಳಗ್ಗೆಯಿಂದಲೇ ಭಕ್ತರು ಶ್ರೀ ರಾಯರ ಮಠಕ್ಕೆ ಆಗಮಿಸಿ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾದರು. ವೇದವ್ಯಾಸ ದೇವರ ಪ್ರತಿಷ್ಠಾಪನೆ, ಅಷ್ಟೋತ್ತರ, ಪಂಚಾಮೃತ, ಮನೆ ಮನೆ ಪಾದಪೂಜೆ, ಮಹಾ ನೈವೇದ್ಯ, ತೀರ್ಥ ಪ್ರಸಾದ, ಸಂಜೆ ಪಲ್ಲಕ್ಕಿ ಸೇವೆ, ಅಷ್ಟವಾದನ ಸೇವೆ, ತೊಟ್ಟಿಲು ಸೇವೆ ನೆರವೇರಿತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದ್ವಿತೀಯ ಮೃತ್ತಿಕಾ ವೃಂದಾವನ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಶ್ರೀಗಳ ಆರಾಧನೆಯು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಮಠದಲ್ಲಿ ಗುರುರಾಯರಿಗೆ ನೂತನ ರಥ ಸಮರ್ಪಣೆ ಕಾರ್ಯವೂ ನಡೆಯಿತು. ಆಗಸ್ಟ್ 13ರವರೆಗೆ ಶ್ರೀ ರಾಯರ ಆರಾಧನಾ ಮಹೋತ್ಸವ ಅಂಗವಾಗಿ ವಿವಿಧ ಸ್ಥಳಗಳಲ್ಲಿರುವ ಶ್ರೀ ರಾಘವೇಂದ್ರ ಮಠದಲ್ಲಿ ಪವಮಾನ ಹೋಮ, ಅವಮೃತ, ಮಹಾನೈವೇದ್ಯ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಪ್ರಸಿದ್ಧ ಗಾಯಕರಿಂದ ಗೀತಗಾಯನ, ದಾಸ ಸಂಭ್ರಮ, ಸಂಗೀತ ಕಾರ್ಯಕ್ರಮ ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆಯಲಿವೆ.
ಶ್ರೀ ರಾಘವೇಂದ್ರ ಸ್ವಾಮಿಗಳು ನಮ್ಮ ಒಂದು ಜೀವನದಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಪವಾಡಗಳನ್ನು ತೋರಿಸಿದ್ದಾರೆ. ಹಾಗೂ ಅವರು ಅವರ ಆರಾಧನೆಯನ್ನು ಅವರ ಕೊನೆಯ ದಿವಸ ಯಾವತ್ತು ಶಶಿರಾಯ ವೃಂದಾವನಸ್ಥರಾಗ್ತಾರೆ, ಆವತ್ತಿನ ದಿವಸ ಈ ಆರಾಧನೆಯನ್ನು ಆಚರಿಸ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳು ಎಲ್ಲ ಭಕ್ತಾದಿಗಳು ಸಹ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಆದ್ದರಿಂದ ಈ ಕಾರ್ಯ ವಿಶೇಷವಾಗಿ ಆರಾಧನೆಯನ್ನು ವ್ಯವಸ್ಥೆ ಮಾಡಿರ್ತೀವಿ.
ಏನೇನು ವಿಷಯ, ಏನೇನು ಪೂಜೆ ಆಯ್ತು ಇವತ್ತು ಅಂತ?
ಈ ಇವತ್ತಿನ ದಿವಸ ಬೆಳಗ್ಗಿಂದ ಶ್ರೀಮಠದಲ್ಲಿ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಹಾಗೂ ಅನೇಕ ಪಂಡಿತರಿಂದ ಉಪನ್ಯಾಸ ಹಾಗೂ ಕನಕಾಭಿಷೇಕ, ಗುರುಗಳಿಗೆ ಹಸ್ತೋದಕ, ಅಲಂಕಾರ ಮಹಾಪೂಜೆ, ಹೀಗೆ ಎಲ್ಲ ಕಾರ್ಯಕ್ರಮಗಳು ನಡೆದಿದೆ. ಈ ಮುಂದಿನ ಕಾರ್ಯಕ್ರಮವಾಗಿ ಮಹಾಮಂಗಳಾರತಿ ಹಾಗೂ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ತೀರ್ಥಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಇದು ವ್ಯವಸ್ಥೆ. ಮತ್ತು ಹಾಗೆ ಇವತ್ತಿನ ದಿವಸ ಸಂಜೆ 6 ಗಂಟೆಯಿಂದ ಸರಿಯಾಗಿ ಭಜನೆ ಹಾಗೂ ಗುರುಗಳಿಗೆ ಪುಷ್ಪಾರ್ಚನೆ, ಭಕ್ತಾದಿಗಳಿಂದ ಪುಷ್ಪಾರ್ಚನೆ ವಿಶೇಷ ಸೇವೆ ಇದೆ ಇವತ್ತು ಸಂಜೆ 6 ಗಂಟೆಯಿಂದ 8, 7 ಗಂಟೆ 7:30 ತನಕ. ಆನಂತರದಲ್ಲಿ ಪಲ್ಲಕ್ಕಿ ಸೇವೆ, ಅಷ್ಟಾವಧಾನ ಹಾಗೂ ಮಹಾಮಂಗಳಾರತಿ ಇರುತ್ತೆ. ಎಲ್ಲ ಸಂಜೆನೂ ಸಹ ಎಲ್ಲ ಭಕ್ತಾದಿಗಳು ಬಂದು ಭಾಗವಹಿಸಬೇಕು ಅಂತ ಕೇಳ್ತೀನಿ.
ಆರಾಧನೆ ಎಷ್ಟು ಜನ ಸೇರಿದ್ದಾರೆ ಅಂತ?
ಸುಮಾರಾಗಿ ನಿನ್ನೆನೂ ಸುಮಾರಾಗಿ 1,000 ಜನ ಸೇರಿದ್ರು. ಇವತ್ತು 1,500, 2,000 ಜನ ತನಕ ಜನ ಸೇರಿದ್ದಾರೆ.
ಎಷ್ಟು ದಿನ ನಡೀತಾ ಆರಾಧನೆ?
3 ದಿವಸ ನಡೆಯುತ್ತೆ.
ನಿಮ್ಮ ಹೆಸರು ಹೇಳಿ.
ಹಾ?
ನಿಮ್ಮ ಹೆಸರು?
ನನ್ನ ಹೆಸರು ರಾಮಚಂದ್ರಾಚಾರ್ಯ ಕಲ್ಲಾಪುರ ಅಂತ.
ಏನು ಇದು ಆಚೆ ಏನು ಪೂಜಾರ ಏನಂತ ಹೇಳಿ?
ಹಾ? ಹಾ?
ಪೂಜಾರ ಏನು ಅಂತ?
ಕಾರ್ಯದರ್ಶಿಯಾಗಿದ್ದೇವೆ.
ಹೆಸರೇನಂದ್ರಿ?
ರಾಮಚಂದ್ರಾಚಾರ್ಯ ಕಲ್ಲಾಪುರ.
ಧನ ಗೋವಿಂದ, ಏಳು ಬೆಟ್ಟವಾಸಿ ಗೋವಿಂದ, ಏಕಸ್ವರೂಪ ಗೋವಿಂದ, ತುಳಸಿ ಹಾರದವ ಗೋವಿಂದ, ವೈಜಯಂತಿ ತೋರಿತಿಲ ಕಾಂಚಿತ ಗೋವಿಂದ, ಕಾಂಚನಾಂಬರಧರ ಗೋವಿಂದ, ಗರುಡ ವಾಹನ ಗೋವಿಂದ, ಗಜರಾಜ ರಕ್ಷಕ ಗೋವಿಂದ.
ಮಂಗಳಾರತಿ ಆಗಿದೆ. ಹೊರಗಡೆ ತೀರ್ಥ ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ಲ ಹೊರಗಡೆ ಹೋಗಿ ಪ್ರಸಾದ ಸ್ವೀಕಾರ ಮಾಡಬೇಕು.
ಯಾವ ಚಾನಲ್ ಸರ್?